Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಎಷ್ಟು ಅಂತ ಹೇಳಿದರೆ, ವಾಚ್ ಇಲ್ಲ ಮಾರ್ರೆ, ವಾಚ್ ತೆಗೆದಿಟ್ಟೆ ನಾನು ಇವಾಗ ಡ್ಯೂಟಿಯಿಂದ ಬಂದದಷ್ಟೇ. ಮತ್ತು ನನಗೆ ಅದು ಮರ್ತೇ ಹೋಗ್ತದೆ ಆಯಿತಾ. ನಿನ್ನೆ ಸಹ ಹಾಗೆ, ನಿನ್ನೆ ನಾನು ಯಾವುದೋ ಒಂದು ವೀಡಿಯೋ ವೀಡಿಯೋ ರೆಕಾರ್ಡ್ ಮಾಡಲಿಕ್ಕೋಸ್ಕರ ನಾನು ವಾಚ್ ಕಟ್ಟಿದ್ದೆ ಆಯಿತಾ. ಮತ್ತು ನಾನು ಮಲಗುವಾಗ ಸಹ ವಾಚ್ ಇತ್ತು, ಬೆಳಿಗ್ಗೆ ಎದ್ದೇಳುವಾಗ ಕೈಯಲ್ಲಿ ವಾಚ್ ಉಂಟು ಮಾರ್ರೆ. ನನಗೆ ನಗು ಬಂತು, ಬೇರೆ ಟೈಟ್ ಆಗಿತ್ತಾ ನಿಜವಾಗಿ. ಆ ಥರ ಎಲ್ಲ ಹಾಕಬಾರ್ದು, ನನಗೆ ಅದು ಗೊತ್ತೇ ಆಗಲಿಲ್ಲ ಆಯಿತಾ. ಸೊ ಹಾಗೆ ಇವಾಗ ಬಂದ ತಕ್ಷಣ ನಾನು ತೆಗೆದಿಟ್ಟೆ ಆಯ್ತಾ ಅಲ್ಲಿ. ಹಾಗೆ ಟೈಮ್ ಎಷ್ಟಾಯಿತು ಅಂತ ಇವಾಗ ನನಗೆ ಗೊತ್ತಾಗ್ತಾ ಇಲ್ಲ, ಒಮ್ಮೆ ನೋಡ್ತೀನಿ. ಟೈಮ್ ಇವಾಗ ಏಳು ಹತ್ತು ಆಗಿದೆ ಆಯಿತಾ, ಏಳು ಗಂಟೆ ಹತ್ತು ನಿಮಿಷ ಆಗಿದೆ. ನಾನು ಜಸ್ಟ್ ಒಂದು ಕಾಲು ಗಂಟೆ ಆಯ್ತಷ್ಟೇ ಬರುವ ಬಂದು ಇಲ್ಲಿ ರೂಮಿಗೆ. ಇವಾಗಷ್ಟೇ ಬಂದು ಸೀದಾ ಅಡುಗೆ ಕೋಣೆ ಹೋದೆ ಆಯಿತಾ. ಹೋಗಿ ಸ್ವಲ್ಪ ದಿನಸಿ ಐಟಮ್ ಎಲ್ಲ ತರಲಿಕ್ಕಿತ್ತು, ತಂದು ಹಾಗೆ ಬರುವಾಗ ಸ್ವಲ್ಪ ಲೇಟ್ ಆದ್ದು, ತಂದು ಅದನ್ನೆಲ್ಲ ಬ್ಯಾಗಿಂದೆಲ್ಲ ತೆಗೆದು ಅಲ್ಲಿ ಎಲ್ಲ ಇಟ್ಟು ನೀಟಾಗಿ, ಮತ್ತು ಊಟ ಒಂದು ಬಿಸಿ ಮಾಡಿದೆ ಸ್ವಲ್ಪ. ನಿನ್ನೆ ಸ್ವಲ್ಪ ಜಾಸ್ತಿ ಇಟ್ಟಿದ್ದಾಯ್ತು ನೈಟು, ಹಾಗೆ ಊಟ ಸ್ವಲ್ಪ ಬಿಸಿ ಮಾಡಿದೆ. ಬಿಸಿ ಮಾಡಿ ಇವಾಗ ಸ್ವಲ್ಪ ರೆಸ್ಟ್ ತಗೊಳ್ವಾ ಅಂತೇಳಿ ಬಂದು ಇಲ್ಲಿ ಕೂತಿದ್ದೇನೆ ಗೈಸ್. ಹಾಗೆ ಒಂದು ಕಾಲು ಗಂಟೆ ರೆಸ್ಟ್ ತಗೊಳ್ವಾ ಅಂತ. ನಾನು ಟೀ ಕುಡಿದೆ, ಹಾಗೆ ಇಲ್ಲಿ ಬಂದೇನು ತಿನ್ನೋದಿಲ್ಲ ತಿಂಡಿ ಅದು ಇದೆಲ್ಲ. ನಮಗೆ ಅಲ್ಲಿ ನಾಲ್ಕು ಗಂಟೆಗೆ ಟೀ ಒಂದಿರ್ತದೆ, ಖಾಲಿ ಟೀ, ಅದು ನಾನೇ ಮಾಡೋದು ಆಯಿತಾ. ನನಗೆ ಯಾರು ಮಾಡಿದರೂ ನನಗೆ ಟೀ ಸರಿ ಆಗೋದಿಲ್ಲ. ನನಗೆ ಟೀ ಕುಡಿದ್ರೆ ಅದು ಟೀ ಚಂದ ಆಗಬೇಕು, ಹಾಲಲ್ಲೇ ಮಾಡಬೇಕು ಟೀ. ಮತ್ತು ಸ್ವಲ್ಪ ಹಾಲು ಹಾಕಿ ತುಂಬ ನೀರು ಹಾಕಿ ಮಾಡ್ತಾರಲ್ಲ, ಅದು ನನಗೆ ಇಷ್ಟನೇ ಆಗೋದಿಲ್ಲ, ಅದನ್ನು ಕುಡ್ದಾಗೆ ಸಹ ಆಗೋದಿಲ್ಲ. ಮತ್ತು ಸಂಜೆ ಆಗುವಾಗ ಒಂದು ಚಹಾ ಕುಡಿಯೋ ಅದು ಅಭ್ಯಾಸ ಆಯಿತು ಇವಾಗ. ತುಂಬ ಟೈಮ್ ಆಯಿತು ನಾನು ನಾನು ಸಣ್ಣದಿಂದಲೇ ಟೀ ಕುಡಿತಾ ಇರಲಿಲ್ಲ. ನಾನು ಎಷ್ಟೊಂದು ಇಪ್ಪತ್ತು ವರ್ಷ ಆಗುವವರೆಗೆ ಸಹ ನಾನು ಟೀ ಕುಡಿತಾ ಇರಲಿಲ್ಲ. ಅಲ್ಲ, ಇಪ್ಪತ್ತು ವರ್ಷ ಅಲ್ಲ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗುವಾಗ ನಾನು ಇಲ್ಲಿಗೆ ಬಂದದ್ದು ಮಂಗಳೂರಿಗೆ. ಆವಾಗ ಸಹ ನಾನು ಇಲ್ಲಿ ಬರುವಾಗ ಟೀ ಕುಡಿತಾ ಇರಲಿಲ್ಲ. ಟೀ ಅಂದರೆ ಕಣ್ಣ ಟೀ ಕುಡಿಯೋದಿಲ್ಲ. ನಮ್ಮ ಮನೆಯಲ್ಲಿ ಇದು ದನ ಎಲ್ಲ ಇಲ್ಲ, ಇರಲಿಲ್ಲ, ಅವತ್ತಿಂದಲೇ ಇರಲಿಲ್ಲ. ಹಾಗೆ ಮನೆಯಲ್ಲಿ ಕಣ್ಣ ಟೀ ಕುಡಿಯೋದಾ, ಹಾಗೆ ನನಗೆ ಕಣ್ಣ ಟೀ ಆಗೋದಿಲ್ಲಲ್ಲ, ಅದಕ್ಕೆ ನಾನು ಕುಡಿತಾ ಇರಲಿಲ್ಲ. ಸೊ ಹಾಗೆ ಉಂಟಲ್ಲ, ಟೀ ಕುಡಿಯೋದನ್ನೇ ಬಿಟ್ಟು ಬಿಟ್ಟಿದ್ದೆ. ಮತ್ತು ಇಲ್ಲಿ ಮಂಗಳೂರಿಗೆ ಬಂದ ಮೇಲೆ ಹಾಲು ಟೀ ಕುಡಿದು ಕುಡಿದು ಅದು ಇವಾಗ ಅಭ್ಯಾಸ ಆಯಿತು. ಬೆಳಿಗ್ಗೆ ಟೀ ಇರದಿದ್ದರೂ ಸಹ ನನಗೆ ನೋ ಪ್ರಾಬ್ಲಮ್, ಇದ್ದರೆ ಇರ್ತದೆ, ಇದ್ದರೆ ಕುಡಿದಿರ್ತೇನೆ, ಇಲ್ಲದಿದ್ದರೆ ನನಗೆ ಬೇಡ. ಆ ಥರ ನಾನು ಒಂಥರ ನಂದು ನನಗೆ ಬೇಕು ಅಂತಲೇ ಇಲ್ಲ. ಬೆಳಿಗ್ಗೆ ಎಲ್ಲ ಬೆಳಿಗ್ಗೆ ಅದೇ ಬೆಳಿಗ್ಗೆ ಟೀ ಕುಡಿಲಿಲ್ಲ ಆಯಿತು.
ಎಂತ ಸೌಂಡ್ ಮಾರ್ರೆಪ್ಪ. ಬೆಳಿಗ್ಗೆ ಹೊತ್ತು ಟೀ ಕುಡಿಲಿಲ್ಲ, ಆದರೆ ಸಂಜೆ ಹೊತ್ತಿಗೆ ಉಂಟಲ್ಲ, ಇವಾಗ ಡ್ಯೂಟಿಗೆ ಹೋಗುವ ಕಾರಣ ಸಂಜೆ ಹೊತ್ತಿಗೆ ಒಂದು ಟೀ ಬೇಕಾಯ್ತಾ, ಒಂದು ನಾಲ್ಕು ಗಂಟೆ ಆಗುವಾಗ. ನಾನು ಡ್ಯೂಟಿಗೆ ಜಾಯಿನ್ ಆದ ಮೇಲೆ ಅಲ್ಲಿ ಯಾವಾಗಲೂ ಮೇಡಮ್ ಇಡೋದಾಯ್ತು ಚಹಾ. ನಾನು ಅವರು ಚಹಾ ಇಟ್ಟರೆ ನಾನು ಅದನ್ನು ಕುಡಿಯೋದೇ ಇಲ್ಲ. ಅವ್ರು ಎಂತ ಮಾಡ್ತಾರೆ ಗೊತ್ತುಂಟ, ತುಂಬ ನೀರು ಹಾಕಿ ಸ್ವಲ್ಪ ಹಾಲು ಹಾಕೋದು, ಅದು ನನಗೆ ಕನ್ನಡಿ ಕುಡ್ದಾಗನೇ ಆಗ್ತದಾಯ್ತಾ. ಹಾಗೆ ಅವ್ರು ನೋಡ್ತಾರೆ ಮಾರೆಲ್ಲ, ಸಾರಿ ಆಯಿತಾ ಮೇಡಮ್, ಸಾರಿ. ಹಾಗೆಯೇ ನಾನು ಅದು ಕುಡಿಯುವುದಿಲ್ಲ, ಅದನ್ನು ಅವರೇ ಹೇಳ್ತಾರೆ ಓಪನ್ ಆಗಿ, ನಾನು ಓಪನ್ ಆಗಿ ಮಾತಾಡ್ತೇನಲ್ಲ ಹಾಗೆ. ಮತ್ತು ಅಲ್ಲಿ ಎಲ್ಲರಿಗೂ ಒಬ್ಬ ಹಿಂದಿಯವ ಇದ್ದಾರೆ ಆಯಿತಾ, ಒಬ್ಬ ಅಂತ ಹೇಳ್ಬಾರ್ದಲ್ಲ, ಒಬ್ಬರು ಹಿಂದಿಯವರಿದ್ದಾರೆ. ಅವರಿಗೆ ಸಹ ಹಾಗೆ, ಅವರಿಗೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಮಾಡಿದರೆ, ನಾನು ಮಾಡಿದರೆ ತುಂಬ ಇಷ್ಟ ಆಯಿತಾ ಅದು ಟೀ. ಮತ್ತು ಅಲ್ಲಿ ಮತ್ತೆ ಇಬ್ಬರು ಇದ್ದಾರೆ, ಅವರಿಗೆ ಸಹ ಹಾಗೆ, ಅವರೇ ಅವರೆಲ್ಲದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಇದು ಮೇಡಮ್ ಮಾಡಿದ ಟೀಗೆ ಸಹ ಅಡ್ಜಸ್ಟ್ ಆಗ್ತಾರೆ, ಅವರಿಗೆ ಯಾವುದು ಸಹ ಆಗ್ತದೆ ಅಂದರೆ ಅವ್ರು ತುಂಬ ಟೈಮ್ ಆಯ್ತಲ್ಲ ಹಾಗೆ. ನಾನಿವಾಗ ಹೋದ ಮೇಲೆ ಎಲ್ಲರಿಗೆ ಅದು ಅಭ್ಯಾಸ ಆಯಿತು, ನಾನು ಮಾಡುವ ಟೀ ತುಂಬ ಇಷ್ಟ ಆಯಿತಾ. ಹಾಗೆ ನಾನು ಮಾಡೋದಂದರೆ ತುಂಬ ಖುಷಿ ಅವರಿಗೆ ಕುಡಿಲಿಕ್ಕೆ. ಮತ್ತು ಸಕ್ಕರೆ ಸಹ ನಾನು ಎಷ್ಟು ಬೇಕಷ್ಟೇ ಹಾಕೋದು. ನನಗೆ ತುಂಬ ಸ್ವೀಟ್ ಟೀ ಕುಡಿಲಿಕ್ಕೆ ಆಗೋದಿಲ್ಲ. ಒಂದೊಂದು ಕಡೆ ಉಂಟು ಮಾರ್ರೆ, ಎಂಥ ಸ್ವೀಟ್ ಮಾಡ್ತಾರೆ. ನನ್ನ ಅತ್ತಿಗೆ ಇದ್ದಾರೆ ಆಯಿತಾ, ಅವರೊಂದು ಎಂಥ ಸಕ್ಕರೆ ಹಾಕ್ತಾರೆ ಗೊತ್ತುಂಟ ಟೀಗೆ. ಟೀ ಆಗಿರ್ಬೋದು ಮತ್ತು ಸರ್ಬತ್ ಆಗಿರ್ಬೋದು, ಎಂತ ಮಾಡಿದ್ರು ಸಹ ಸಕ್ಕರೆ ಒಂದು ಇಷ್ಟು ಹಾಕ್ತಾರೆ. ನನಗೆ ಅದು ಜಾಸ್ತಿ, ನನಗೆ ಒಂಥರ ವಾಮಿಟ್ ಬಂದಾಗೆ ಆಗ್ತದೆ, ಜಾಸ್ತಿ ಸಕ್ಕರೆ ಹಾಕ್ಬಾರ್ದು ಆ ಥರ ಎಲ್ಲ ಇದೆ ನನಗೆ. ಹಾಗೆ ಟೀ ಒಂದು ನನಗೆ ಯಾರಿಟ್ಟರೂ ಸರಿ ಆಗೋದಿಲ್ಲ. ನನಗೆ ನಿಜವಾಗಿ ಅರವಿಂದ್ ಅಣ್ಣ ಇರ್ತಾರೆ, ಅವರು ಅವರೇ ಕಲಿಸಿದ್ದು ನನಗೆ ಟೀ ಮಾಡಲಿಕ್ಕೆ ಮಾತ್ರ. ಅವರು ಚಂದ ಮಾಡ್ತಾರೆ ಆಯಿತಾ, ಹಾಲಲ್ಲೇ ಮಾಡೋದು ಚಂದ ಮಾಡ್ತಾರೆ. ಅವರನ್ನು ಮಾಡೋದು ತುಂಬ ಇಷ್ಟ ನನಗೆ. ಇವಾಗ ಅಲ್ಲಿ ಎಲ್ಲರೂ ಕಲ್ತಿದ್ದೇವೆ, ಕಲ್ತಿದ್ದಾರೆ ಯಾರು, ಇದು ಶಿಲ್ಪ ಸಹ ಮಾಡ್ತಿದ್ಲು, ಅವಳು ಸಹ ಚಂದ ಮಾಡ್ತಿದ್ಲು ಆಯಿತಾ. ಹಾಗೆ ಪ್ರತೀಕ್ಷಾ ಸಹ ಮಾಡ್ತಾಳೆ ಇವಾಗ, ಚಂದ ಮಾಡ್ತಾಳೆ. ಫಸ್ಟ್ ಅಷ್ಟಿಗೆ ಆಗ್ತಿರ್ಲಿಲ್ಲ. ಮತ್ತು ನಾನು ಸಹ ಹಾಗೆ, ನಾನು ಸಹ ನಮ್ಮ ನಾವು ಇವಾಗ ನಾಲ್ಕು ಜನ ಸಹ ಸೇಮ್ ಟೀ ಮಾಡ್ತೇವೆ ಒಂದೇ ಥರ ಹಾಗೆ. ಅದು ಮಾತ್ರ ಇಷ್ಟ ಗೈಸ್ ನನಗೆ, ಬೇರೆ ಯಾರು ಮಾಡಿದ್ರು ನನಗೆ ಇಷ್ಟ ಆಗೋದಿಲ್ಲ. ಒಮ್ಮೊಮ್ಮೆ ಹಾಲು ತರುವುದಿಲ್ಲ, ಯಾಕಂದರೆ ಅದು ಅರ್ಧ ಲೀಟರ್ ನಮಗೆ ಜಾಸ್ತಿ ಆಗ್ತದೆ, ಮತ್ತು ಇಲ್ಲಿ ಫ್ರಿಜ್ಜೆಲ್ಲ ಇಲ್ಲ ಅಲ್ಲ. ಮತ್ತು ಅದನ್ನು ಜಾಸ್ತಿ ಬಿಸಿ ಮಾಡಿದರೆ ಸಹ ಉಂಟಲ್ಲ, ಕುದಿಸಿ ಕುದಿಸಿ ಬಿಸಿ ಮಾಡಿದರೆ ಸಹ ಬೆಳಿಗ್ಗೆ ಆಗುವಾಗ ಹಾಲಾಗಿರ್ತದೆ. ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಆಗ್ತದಲ್ಲ. ಅದಕ್ಕೆ ನಾನು ಒಮ್ಮೊಮ್ಮೆ ನನ್ನ ಹಸ್ಬೆಂಡ್ ಇದ್ದರೆ ನಾನು ತರೋದು, ಒಮ್ಮೊಮ್ಮೆ ಅವರು ಅವರಿಗೆ ದೂರ ದೂರ ಹೋಗ್ಲಿಕ್ಕೆ ಇರ್ತದೆ, ಒಮ್ಮೊಮ್ಮೆ ಯಾರನ್ನಾದರೂ ಕ್ಲೈಂಟನ್ನು ಕರ್ಕೊಂಡು ಹೋಗಲಿಕ್ಕೆಲ್ಲ. ಆವಾಗ ಅವರಿಗೆ ಅವರಿಲ್ಲದಿದ್ದರೆ ನಾನು ಹಾಲು ತರುವುದಿಲ್ಲ, ಕಮ್ಮಿ ಆಯಿತಾ. ಒಮ್ಮೊಮ್ಮೆ ಮಾತ್ರ ತರೋದು, ನನಗೆ ಎಲ್ಲಿಯಾದರೂ ಟೀ ಕುಡಿಬೇಕು ವಾಪಸ್ ಅಂತ ಅನ್ ಅನಿಸಿದರೆ ಮಾತ್ರ. ಮತ್ತು ಒಮ್ಮೊಮ್ಮೆ ಸಂಜೆ ಬರುವಾಗ ತುಂಬ ತಲೆನೋವು ಇರ್ತದೆ ಆಯಿತಾ. ಒಂದು ಆ ವೆಹಿಕಲಿದ್ದು ವಾರ್ನ ಅದು ಇದು ಎಲ್ಲ ಇರ್ತದಲ್ಲ, ಮತ್ತು ಅಲ್ಲಿ ಸಹ ಹಾಗೆ ಅಲ್ಲಿ ಜೋರು ಹಿಂದಿ ಸಾಂಗ್ ಎಲ್ಲ ಇಟ್ಕೊಂಡಿರ್ತಾರೆ. ಆ ಬಯ್ಯನಿಗೆ ಹಿಂದಿ ಸಾಂಗ್ ಸಾಂಗ್ ಇಟ್ಕೊಂಡೇ ಕೆಲಸ ಮಾಡಬೇಕು, ಇಲ್ಲದಿದ್ದರೆ ಅವರಿಗೆ ಆಗೋದೇ ಇಲ್ಲ. ನನಗೆ ನಾನು ಈಗ ನಾನು ಒಂದು ಸಿಂಗರಾಗಿ ನನಗೆ ಒಂದು ಎರಡು ಗಂಟೆ ಎಲ್ಲ ನಾನು ಸಾಂಗ್ ಕೇಳ್ತೇನೆ. ನನಗೆ ಬೆಳಗ್ಗಿಂದ ಸಂಜೆವರೆಗೂ ಕೇಳಿಕೊಂಡು ನನಗೆ ಅದು ಇರಿಟೇಷನ್ ಆಗ್ತದೆ, ಹಾಗೆ ಆಗ್ತದೆ. ಹಾಗೆ ಅದರದ್ದು ಸೌಂಡು ಕೇಳಿ ಸಹ ತಲೆನೋವು ಆಗ್ತದೆ ಅಲ್ಲ, ಒಮ್ಮೊಮ್ಮೆ ಜೋರು ತಲೆನೋವು ಆಗ್ತದೆ ಆಯಿತಾ. ಅವರೆಂತ ಹಿಂದಿ ಸಾಂಗಲ್ಲ, ಒಂಥರ ಬೇರೆ ಲ್ಯಾಂಗ್ವೇಜಲ್ಲಿ ಹಿಂದಿ ಹಾಗೆ ಒಂಥರ ಮರಾಠಿ ಟೈಪ್ ಆ ಥರದ್ದೆಲ್ಲ ಸಾಂಗ್ ಇಡ್ತಾರೆ. ಅದೊಂಥರ ಬೋಲೋ ಭಾಷೆ ಆ ಥರ ಒಂಥರ ಇರ್ತದೆ, ಹಿಂದಿ ಸಾಂಗ್ ಥರ ಇರೋದಿಲ್ಲ. ಅದು ಎಲ್ಲ ಕೇಳುವಾಗ ಯಪ್ಪಾ ತಲೆ ನೋವು ಅಂತ ಹೇಳಿದರೆ ಅವತ್ತೆಲ್ಲ ನನ್ನ ತಲೆನೋವು ಇದ್ದರೆ ಒಂದು ಮೂರುವರೆ ಆಗುವಾಗನೇ ಮೇಡಮ್ ಹತ್ರ ಹೇಳೋದು, ನಾನು ಇವಾಗ ಟೀ ಮಾಡಲಾ, ನನಗೊಂದು ಟೀ ಬೇಕು ಅಂತ. <laughs> ನಾನು ಓಪನ್ ಆಗಿ ಕೇಳೋದಾಯ್ತಾ, ಅವರಿಗೆಲ್ಲ ನಗು ಬರೋದು, ಇದು ಎಂತ ಮಾರ್ರೆ ಎಷ್ಟು ಓಪನ್ ಆಗಿ ಮಾತಾಡ್ತಾರೆ ಇವರು ಅಂತ. ಹಾಗೆ ಮತ್ತು ಮೂರು ಗಂಟೆಗೆ ಮೂ ಒಮ್ಮೊಮ್ಮೆ ಮೂರು ಗಂಟೆಗೆ ಸಹ ಚಹಾ ಮಾಡಿ ಕುಡಿಯೋದುಂಟು. ಅಲ್ಲಿ ಸ್ಟವ್ ಎಲ್ಲ ಉಂಟಾಯ್ತಾ, ಫ್ರಿಡ್ಜ್ ಸಹ ಉಂಟಾಗಿ ಸುಲಭ ಆಗ್ತದೆ, ಹಾಲು ಸಹ ಇರ್ತದೆ, ಹಾಗೆ ಮಾಡೋದು. ಹಾಗೆ ಇವಾಗ ಇಲ್ಲಿ ಈ ಮಿಷನಲ್ಲಿ ನನಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಉಂಟು. ಸ್ಟಿಚಿಂಗ್ ಅಂದರೆ ನಾನು ಅದೊಂದು ಸ್ಟ್ಯಾಂಡಿಗೆ ಎಂತ ಬ್ಯಾಗ್ ಸ್ಟಿಚ್ ಮಾಡಲಿಕ್ಕೆ ಉಂಟು. ನೋಡಿ, ಆ ಮಿಷನ್ ಹತ್ರ ಉಂಟಲ್ಲ, ಹೂವಲ್ಲಿ ಉಂಟು ಅಲ್ಲಿ ಅಂತ, ಅದಕ್ಕೆ ಇದು ಮಾಡಲಿಕ್ಕೆ ಅಂತ ಬ್ಯಾಗ್ ಸ್ಟಿಚ್ ಮಾಡಲಿಕ್ಕೆ ಉಂಟು. ಅದನ್ನು ಇವಾಗ ಯಾವ ಥರ ಮಾಡೋದು ಅಂತೇಳಿ ಸ್ವಲ್ಪ ನೋಡಿ ಮಾಡಬೇಕು ಅದನ್ನು ಚಂದ. ಅರವಿಂದ್ ಅಣ್ಣಂದಾಯ್ತು ಅದು, ಅದು ಲ್ಯಾಪ್ ಲ್ಯಾಪ್ಟಾಪ್ ಇದ್ದಲ್ಲ, ಟ್ಯಾಬಿದ್ದು ಸ್ಟ್ಯಾಂಡಿದ್ದು ಬ್ಯಾಗ್ ಮಾಡಲಿಕ್ಕೆ. ಸೊ ಅದನ್ನು ಇವಾಗ ಸ್ಟಿಚಿಂಗ್ ಮಾಡಬೇಕು. ಸ್ಟಿಚಿಂಗ್ ಮಾಡಿ ಮತ್ತೆ ಸ್ವಲ್ಪ ಫ್ರೆಶ್ ಅಪ್ ಆಗುವ ಅಂತ, ಮತ್ತು ಸುಸ್ತು ಸಹ ಆಗ್ತದಲ್ಲ, ಮತ್ತು ಬಟ್ಟೆ ವಾಶ್ ಮಾಡಬೇಕು, ಅದು ಇದು ತುಂಬ ಕೆಲಸ ಇದೆ ಗೈಸ್, ನಂಗೆ ಸಾಕಾಗಿರ್ತದೆ. ಹಾಗೆ ಈ ಲಾಗ್ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸುಬ್ರಹ್ಮಣ್ಯ ಷಷ್ಟಿ ಯಾವಾಗ ಅಂತ ಹೇಳಿದರೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ. ಎಲ್ಲರೂ ಕೂಡ ಬನ್ನಿ, ನಾನು ಬರ್ತೇನೆ ಈ ಸರಿ. ನನ್ನ ಯಾವತ್ತೂ ನಾನು ಬರ್ತಿದ್ದೆ, ವರ್ಷ ವರ್ಷ ಬರ್ತಿದ್ದೆ. ನಾನು ನನ್ನ ತಾಯಿ ಮನೆಯಿಂದ ಬರ್ತಿದ್ದೆ ಒಂದು ಷಷ್ಠಿಗೆ, ಒಂದು ಸುಬ್ರಹ್ಮಣ್ಯ ದೇವರ ಭಕ್ತೆ ಬೇರೆ ನಾನು, ಹಾಗೆ ಬರ್ತಿದ್ದೆ. ಈ ಸರಿ ನನ್ನ ಗಂಡನ ಮನೆಯಿಂದ ನಾನು ಷಷ್ಠಿಗೆ ಬರ್ತಿದ್ದೇನೆ. ಅದೇ ನಮ್ಮ ಊರು ಬೇರೆ ಸುಬ್ರಹ್ಮಣ್ಯ. ಹಾಗೆ ಈ ಸರಿ ಒಂಥರ ಖುಷಿ ಬೇರೆಯೇ. ಹಾಗೆ ನಾನು ಇಪ್ಪತ್ತೈದಕ್ಕೆ ಷಷ್ಠಿಗೆ ಬರ್ತೀನಿ ನೈಟ್. ಎಲ್ಲ ಸಬ್ಸ್ಕ್ರೈಬರ್ ಯಾರಾದರೂ ನನ್ನನ್ನು ಪರಿಚಯ ಸಿಕ್ಕಿದರೆ ಖಂಡಿತವಾಗ್ಲೂ ಬಂದು ಮಾತಾಡಿ. ಅವತ್ತು ಎಲ್ಲಿಯಾದರೂ ನನಗೆ ಲಾಗ್ ಮಾಡಲಿಕ್ಕೆ ಆದರೆ ಖಂಡಿತವಾಗ್ಲೂ ನಾನು ಮಾಡ್ತೇನೆ.
ಮತ್ತು ಇಪ್ಪತ್ತಾರಕ್ಕೆ ಡೇ ಇರೋದು ಷಷ್ಠಿ, ತೇರೆಲ್ಲ ಇದೆ. ಆದರೆ ಇಪ್ಪತ್ತಾರಕ್ಕೆ ನನಗೆ ಪ್ರೋಗ್ರಾಮ್ ಇದೆ ಆಯಿತಾ, ಹಾವೇರಿಯಲ್ಲಿ ಪ್ರೋಗ್ರಾಮ್ ಇರೋದು ಇಪ್ಪತ್ತಾರು ಇಪ್ಪತ್ತೇಳು. ನನಗೆ ಆ ಎರಡು ಪ್ರೋಗ್ರಾಮು ಎರಡು ತಿಂಗಳ ಮುಂಚೆ ನನಗೆ ಪ್ರೋಗ್ರಾಮ್ ಅದು ಬುಕ್ಕಾಗಿತ್ತು. ಸೊ ನಾವೀಚೆ ನಮ್ಮ ಡ್ಯೂಟಿ ಸಹ ಮಾಡಬೇಕು, ಈಚೆ ಫಂಕ್ಷನಿಗೆ ಸಹ ಅಟೆಂಡ್ ಆಗಬೇಕಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ಎರಡು ದಿನ ಇದೆ, ಅದರಲ್ಲಿ ಒಂದು ದಿನ ಹೋದರೆ ಸಾಕಲ್ಲ ಅಂತೇಳಿ. ಹಾಗೆ ಇಪ್ಪತ್ತೈದಕ್ಕೆ ನೈಟ್ ನಾನು ಷಷ್ಠಿಗೆ ಬರ್ತಾ ಇದ್ದೀನಿ. ಎಲ್ಲರೂ ಕೂಡ ಬನ್ನಿ ಆಯಿತಾ. ಮತ್ತು ಎಲ್ಲರೂ ಮಾತಾಡಿ ನನ್ನ ಹತ್ರ ಬಂದು, ನನಗೆ ತುಂಬ ಖುಷಿ ಆಗ್ಬೋದು. ಮತ್ತು ಒಂದು ನಿಮ್ಮ ಜೊತೆ ವ್ಲಾಗ್ ಕೂಡ ನಾನು ಮಾಡುವ ಪ್ರಯತ್ನ ಮಾಡ್ತೇನೆ. ಹಾಗೆ ಒಂದು ಸೆಲ್ಫಿ ಎಲ್ಲ ತಗೊಳ್ಳುವ. ಹಾಗೆ ಈಗ ಎಲ್ಲ ದಿಕ್ಕಲ್ಲಿ ಮಾರ್ರೆ, ಎಲ್ಲಿ ಪ್ರೋಗ್ರಾಮ್ ಹೋದರೂ ಒಂದು ಮೂರು ಅಥವಾ ನಾಲ್ಕು ಸಬ್ಸ್ಕ್ರೈಬರ್ ಆದರೂ ನನ್ನ ಹತ್ರ ಬಂದು ಮಾತಾಡ್ತಾರೆ. ಮೊನ್ನೆ ನಾವು ಸಿದ್ದಾಪುರಕ್ಕೆ ಹೋಗಿದ್ವಿ, ಅಲ್ಲಿ ಅವರು ಯಾವ ಥರ ಕರೆದ್ರು ಗೊತ್ತುಂಟ, ಸೌಜು ಸೌಜು ಅಂತ. ನನಗೆ ಹಾಗೆ ನನ್ನನ್ನು ಹಾಗೆ ಕರೀತಾರಲ್ಲ, ಈಗ ಸೌಜನ್ಯ ಅಂತ ಕರೆಯುವುದಕ್ಕಿಂತ ಸಹ ಸೌಜು ಅಂತ ಕರೆಯುವುದು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತಾ. ಸೌಜು ಸೌಜು ಅಂತ ಹೇಳುವಾಗ ನಂಗೆ ತುಂಬ ಖುಷಿ ಆಯ್ತು. ಇಬ್ಬರು ಬಂದು ಬಂದು ನಾವು ಸಾಂಗ್ ಆಡ್ತಿರುವಾಗ ಸ್ಟೇಜಿಗೆ ಬಂದು ಫೋಟೋ ತೆಗೆದುಕೊಂಡು ಹೋದ್ರು ಆಯಿತಾ. ತುಂಬ ಖುಷಿ ಆಯಿತು ನನಗೆ. ಮತ್ತು ನನ್ನ ಹಸ್ಬೆಂಡನ್ನೆಲ್ಲ ಕೇಳಿದರು. ಹಾಗೆ ಆ ಥರ ಪ್ರೀತಿ ತೋರಿಸುವಾಗ ನಮಗೆ ಒಂಥರ ಖುಷಿ ಆಗ್ತದಲ್ಲ, ಓ ನಮಗೆ ಕೂಡ ಇವರ ಮನಸ್ಸಲ್ಲಿ ಒಂದು ಜಾಗ ಕೊಟ್ಟಿದ್ದಾರೆ ಅಂತ. ತುಂಬ ಅಂದರೆ ತುಂಬ ಖುಷಿ ಆಯ್ತು ಆಯಿತಾ. ಹಾಗೆ ಮಾತಾಡಿ ಎಲ್ಲರೂ ಕೂಡ ಬಂದು, ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ. ಮತ್ತು ಗಮ್ಮತ್ತು ತೆಗೆದು ಕೊಡಿ ಆಯಿತಾ. ಇದು ಷಷ್ಠಿಯಲ್ಲಿ ಗಮ್ಮತ್ತು ತೆಗೆದು ಕೊಡಿ ಆಯಿತಾ ನನಗೆ, ಬೇಡ ಮಾರ್ರೆ, ನಾನು ಸುಮ್ಮನೆ ಹೇಳಿದೆ ಆಯಿತಾ. ಹಾಗೆ ಓಕೆ, ನಾನಿವಾಗ ಅಯ್ಯೋ ಇದೊಂದು ಸೌಂಡ್ ಮಾರ್ರೆ ಅಪ್ಪ. ಹಾಗೆ ಈ ಮಿಷನ್ ಸೇಲಾಗಿದೆ. ಇದನ್ನು ನಾಳೆ ತಗೊಂಡೋಗಿ ಅವರ ಮನೆಗೆ ತಲುಪಿಸೋ ಜವಾಬ್ದಾರಿ ಇದೆ ಬೇರೆ ನನಗೆ. ಹಾಗೆ ನಾಳೆ ಆಚೆ ಹೋಗಬೇಕು. ಮತ್ತು ಇವಾಗ ಬೇಗ ನಾನೊಂದು ಸ್ಟಿಚಿಂಗ್ ಮಾಡಿ ಕೊಡಬೇಕು. ಹಾಗೆ ಸ್ವಲ್ಪ ಬ್ಯುಸಿ ಇದ್ದೇನೆ ಗೈಸ್. ಮತ್ತು ಫ್ರೆಶ್ ಅಪ್ ಆಗಬೇಕು, ಮತ್ತು ಬಟ್ಟೆ ವಾಶ್ ಮಾಡಬೇಕು, ಸ್ವಲ್ಪ ರೂಮ್ಸ್ ಕ್ಲೀನ್ ಮಾಡಬೇಕು, ಅಡುಗೆ ಮಾಡಬೇಕು, ಎಲ್ಲನೂ ಮಾಡಬೇಕಲ್ಲ. ಹಾಗೆ ಓಕೆ, ಎಲ್ ಎಲ್ಲರಿಗೂ thank you so much. ಎಲ್ಲರೂ ಕೂಡ ಷಷ್ಠಿಗೆ ಬನ್ನಿ, ಆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದವನ್ನು ಪಡೆಯಿರಿ ಎಲ್ಲರೂ ಕೂಡ. ಮತ್ತು ಯಾರೆಲ್ಲ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡೋದವರು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ವಿಶೇಷವಾಗಿ ಈ ವ್ಲಾಗನ್ನು ಮಾಡಿದ್ದು ಷಷ್ಠಿ ಯಾವಾಗ ಅಂತ ಹೇಳಲಿಕ್ಕೆ ಆಯಿತಾ. ಎಲ್ಲರೂ ಕೂಡ ಬನ್ನಿ, ಆಲ್ welcome, bye bye.